Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಎಷ್ಟೆಲ್ಲ ಬ್ಲೌಸ್ನ ಎರಡೇ ದಿನಕ್ಕೆ ಸ್ಟಿಚ್ ಮಾಡಿದ್ದೀನಿ, ಹಾಗೆಯೇ ಅದಕ್ಕೆ ಅಮೌಂಟ್ ಕೂಡ ಎಷ್ಟು ತಗೋತಾ ಇದ್ದೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ಇದು ಬಂದು ವರ್ಕ್ ಬ್ಲೌಸು, ಮಷಿನ್ ವರ್ಕ್ದು. ಸೊ ತೋರಿಸ್ತೀನಿ ಬ್ಯಾಕ್ ಡಿಸೈನ್ ಯಾವ ರೀತಿ ಬಂದಿದೆ ಅಂತ. ನೋಡಿ, ಇದು ಈ ರೀತಿ ಡಿಸೈನ್ ಬಂದಿದೆ. ಸ್ಲೀವ್ಸಲ್ಲೂ ಕೂಡ ಈ ರೀತಿ ಡಿಸೈನ್ ಬಂದಿದೆ. ಸೊ ಇದು ವರ್ಕು ಮತ್ತು ಸ್ಟಿಚಿಂಗ್ ಎರಡನ್ನೂ ಸೇರಿ ನಾನು ಇದಕ್ಕೆ 1200 ರೂಪಾಯಿನ ತಗೊಂಡಿದ್ದೀನಿ. ನಿಮಗೂ ಕೂಡ ಈ ರೀತಿ ಡಿಸೈನ್ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ಹಾಗೆಯೇ ನೀವು ವರ್ಕ್ ಬೇಕಾದರೆ ನೀವು ಮಷಿನ್ ವರ್ಕ್ ಮಾಡಿಸ್ಕೋಬೋದು. ಹ್ಯಾಂಡ್ ವರ್ಕ್ಗಿಂತ ಮಷಿನ್ ವರ್ಕೇ ಬೆಟರ್ ಅನಿಸುತ್ತೆ, ಯಾಕಂದರೆ ಅದು ಚೈನ್ ಥರ ಇರುತ್ತೆ. ಒಂದು ಸ್ಟೋನ್ ಕಿತ್ತೋದ್ರೆ ಪ್ರತಿಯೊಂದು ಕೂಡ ಅಳ್ಕೊಂಡು ಬರುತ್ತೆ. ಹಾಗಾಗಿ ಮಷಿನ್ ವರ್ಕೇ ಬೆಸ್ಟು. ಸೊ ನೆಕ್ಸ್ಟ್ ಬ್ಲೌಸ್ ಬಂದು ಇದು ಬಂದು ಸಿಂಪಲ್ ಆಗಿ ಡಿಸೈನ್ ಮಾಡಿದೆ. ಸೊ ನೋಡಿ, ಈ ರೀತಿ ಡಿಸೈನ್ ಬಂದಿದೆ ಸಿಂಪಲ್ ಆಗಿ. ಈ ರೀತಿ ಅದೇ ಬಾರ್ಡರಲ್ಲಿ ಕೊಟ್ಟು ಈ ರೀತಿ ಮಾಡಿರೋದು. ಸ್ಲೀವ್ಸ್ಗೆ ಯಾವುದೇ ರೀತಿ ಡಿಸೈನ್ ಇಲ್ಲ. ಬ್ಯಾಕಲ್ಲಿ ಡೋರಿನ ಇಟ್ಟು ಈ ರೀತಿ ಡಿಸೈನ್ ಮಾಡಿರೋದು. ಇದಕ್ಕೆ ನಾನು ಸ್ಟಿಚಿಂಗು ಸೇರಿ 350ನ ತಗೊಂಡಿದ್ದೀನಿ. ನಾರ್ಮಲ್ ಆಗಿ ಸ್ಟಿಚಿಂಗ್ ಬಂದು 250, ಹಾಗಾಗಿ 100 ರುಪೀಸ್ ಡಿಸೈನ್ಗೆ ತಗೊಂಡು 350ನ ತಗೊಂಡಿದ್ದೀನಿ. ಸೊ ಇದು ಬಂದು ಅವರು ಸಿಂಪಲ್ ಆಗಿ ಇಡೋಕೆ ಹೇಳಿದರು, ಹಾಗಾಗಿ ಒಂದು ಡೋರಿನ ಇಟ್ಟು ಬ್ಯಾಕಲ್ಲಿ ಈ ರೀತಿ ಲೇಸ್ ಮಾತ್ರ ಅಟ್ಯಾಚ್ ಮಾಡಿದ್ದೀವಿ. ಮಧ್ಯಕ್ಕೆ ಬುಟ್ಟ ಹಾಕಬೇಕು, ಅದು ಇನ್ನೂ ಹಾಕಿಲ್ಲ. ನೋಡಿ, ಈ ರೀತಿ ಬ್ಯಾಕಲ್ಲಿ ಡಿಸೈನ್ ಹಾಕಿದ್ದೀವಿ ಅಲ್ವಾ, ಇದ್ರ ಮಧ್ಯಕ್ಕೆ ಬುಟ್ಟಾಸ್ ಅನ್ನೋದನ್ನು ಹಾಕಿದ್ರೆ ಇದು ಡಿಸೈನ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಸೊ ಇದ್ರ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ, ಹೇಗೆ ಅದನ್ನು ಫ್ಲವರ್ನ ರೆಡಿ ಮಾಡಿ ಇಲ್ಲಿ ಹಾಕೋದು ಅಂತ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ನೆಕ್ಸ್ಟ್ ಬ್ಲೌಸ್ ಬಂದು ಸೊ ಇದು ಬಂದು ಈ ರೀತಿ ಬಂದಿದೆ ನೋಡಿ. ಈ ರೀತಿ ಸ್ಯಾರಿ ಬಂದು ಈ ಕಲರ್ ಬಂದಿದೆ, ಹಾಗಾಗಿ ಅದನ್ನೇ ನಾವು ಕಟ್ ಮಾಡಿ ಈ ರೀತಿ ಡಿಸೈನ್ ಅನ್ನೋದನ್ನು ಮಾಡಿದ್ದೀವಿ. ಸೊ ನೋಡಿ, ಇದನ್ನು ಕೂಡ ಅಷ್ಟೇ ಸ್ಟಿಚಿಂಗು ಸೇರಿ 350ನ ತಗೊಂಡಿದ್ದೀನಿ. ಇವಾಗ ಟ್ರೆಂಡಿಂಗಲ್ಲಿರುವಂಥ ಬ್ಲೌಸ್ ಇದು ವೈಟ್ ಕಲರ್ ಬ್ಲೌಸು. ನಿಮ್ದು ಯಾವುದೇ ಸ್ಯಾರಿಗಾದರೂ ವೈಟ್ ಕಲರ್ ಬ್ಲೌಸು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಹಾಗಾಗಿ ವೈಟ್ ಕಲರ್ ಬ್ಲೌಸ್ಗೆ ಫ್ರಂಟಲ್ಲಿ ಈ ರೀತಿ ಬೋಟ್ ನೆಕ್ ಇಟ್ಟು ಬ್ಯಾಕ್ ಹುಕ್ ಬರುತ್ತೆ ಇದು. ಸೊ ಫ್ರಂಟಲ್ಲಿ ಈ ರೀತಿ ಶೇಪ್ ಬಂದಿದೆ, ಬ್ಯಾಕಲ್ಲಿ ಕರ್ವಲ್ಲಿ ಶೇಪ್ ಬಂದಿದೆ. ನೋಡಿ, ಈ ರೀತಿ ನಾನು ಇದನ್ನು ವೀಡಿಯೋನ ಕಟಿಂಗು ಮತ್ತು ಸ್ಟಿಚಿಂಗ್ ವೀಡಿಯೋನ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಡೋರಿನ ಈ ರೀತಿ ಕೊಟ್ಟಿದ್ದೀನಿ. ನೀವು ಯಾವುದೇ ಸ್ಯಾರಿಗಾದರೂ ಕೂಡ ಇದನ್ನು ವೇರ್ ಮಾಡ್ಬೋದು, ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸೊ ಒಂದು ಸಣ್ಣ ಲೇಸಲ್ಲಿ ನೀವು ಈ ರೀತಿ ಗ್ರ್ಯಾಂಡ್ನ ಮಾಡ್ಕೋಬೋದು. ಸೊ ಈ ಬ್ಲೌಸ್ಗೆ ಬಂದು ನಾನು 400ನ ಚಾರ್ಜ್ ಮಾಡಿದ್ದೀನಿ. ನೋಡಿದ್ರಲ್ವ, ಈ ಡಿಸೈನ್ ಎಲ್ಲ ನಿಮಗೆ ಇಷ್ಟ ಆಯಿತಾ ಕಮೆಂಟ್ ಮಾಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.